Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನಿವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮ್ಮ ಆಲೇ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಹೌದು, ನಾನು ಡಾಕ್ಟರ್ ಲೀಲಾವತಿ ಅಮ್ಮನವರ ದೇಗುಲ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಇದು ಇರೋದು ಎಲ್ಲಿ ಅಂದರೆ ನೆಲಮಂಗಲದಿಂದ ಮಂಗಳೂರು ಹೈವೇಲಿ ಟೋಲ್ ಸಿಗುತ್ತೆ. ಟೋಲಿಂದ ಲೆಫ್ಟ್ ಸೈಡಲ್ಲಿ ಸೋದೇನಹಳ್ಳಿ ರೋಡು, ಆ ರೋಡಲ್ಲಿ ಹೋದರೆ ಸೋದೇನಹಳ್ಳಿನ ಗ್ರಾಮ ಅಲ್ಲಿದೆ. ನಾವು ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇದೆ ತೋಟ ಮತ್ತು ತೋಟದ ಮನೆ ಎಲ್ಲ ಇದೆ ಅವ್ರದ್ದು. ಬನ್ನಿ ನೀವು ಹಾಗೆ ನೋಡಿ. ನೋಡಿ, ತಾಯಿಯೇ ದೇವರು ವರನಟಿ ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರ ದೇಗುಲ. ಅದಕ್ಕೂ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇಲ್ಲಿ ಹೋದರೆ ನಾವು ದೇವಸ್ಥಾನಕ್ಕೆ ಹೋಗೋ ರೀತಿಯೇ ಎಲ್ಲ ಸ್ಲಿಪ್ಪರೆಲ್ಲ ಆಚೆ ಬಿಟ್ಟು ನೋಡಿ ಇಲ್ಲಿ ಹೋಗೋದು. ಇಲ್ಲಿ ಎರಡು ಸುತ್ತು ಬರಬೇಕು. ಮೂರನೇ ಸುತ್ತಿಗೆ ಅಮ್ಮನವರ ಲೀಲಾವತಿ ಅಮ್ಮನವರ ಸ್ಮಾರಕ ಇದೆ. ಇಲ್ಲಿ ಮೊದಲನೇ ಸುತ್ತಲ್ಲಿ ನೋಡಿ, ಇಲ್ಲೆಲ್ಲ ನೋಡ್ಬೋದು ನೀವು. ಲೀಲಾವತಿ ಅಮ್ಮನವರು ನಟಿಸಿದಂಥ ಎಲ್ಲ ಫಿಲಮ್ನ ಫೋಟೋಗಳಿದ್ದಾವೆ. ನೋಡಿ, ಅವರು ನಟಿಸಿದ ಎಲ್ಲ ಸಿನಿಮಾದ ಫೋಟೋಗಳು. ನೋಡಿ, ಇದು ಒಂದನೇ ಸುತ್ತು. ನೋಡಿ, ಇನ್ನು ಇಲ್ಲಿ ಹೋದರೆ ಇದು ಎರಡನೇ ಸುತ್ತು. ಇಲ್ಲೂ ಕೂಡ ಅವರು ನಟಿಸಿದಂಥ ಎಲ್ಲ ಸಿನಿಮಾದ ಫೋಟೋಗಳಿದ್ದಾವೆ. ನೋಡ್ಬೋದು, ವಿನೋದ್ ರಾಜ್ಕುಮಾರ್ ಜೊತೆ ಇರೋದು ಎಲ್ಲ ಫೋಟೋಸ್ಗಳನ್ನು ಕೂಡ ಹಾಕಿದ್ದಾರೆ. ಅವರು ವಿನೋದ್ ರಾಜ್ಕುಮಾರ್ ಅವರಿದ್ದ ಚಿಕ್ಕ ವಯಸ್ಸಿನ ಫೋಟೋ.
ನೋಡಿ, ಈ ಫೋಟೋಗಳೆಲ್ಲ ನೋಡ್ತಿದ್ರೆ ಮೆಮೊರೀಸ್ ಫೋಟೋಗಳು ಎಲ್ಲ, ಅವರು ಪ್ರತಿಯೊಬ್ಬರ ಜೊತೆ ತೆಗೆಸಿಕೊಂಡಂಥ ಫೋಟೋಗಳು ಮತ್ತು ಹಾಗೆ ಅವರಿಗೆ ಕೊಟ್ಟ ಅವಾರ್ಡು ಎಲ್ಲ ಫೋಟೋಸ್ಗಳು ಕೂಡ ಇದ್ದಾವೆ. ನೋಡಿ, ಇನ್ನು ಇಲ್ಲಿ ಬಂದರೆ ಇದು ಮೂರನೇ ಸುತ್ತು ಲೀಲಾವತಿ ಅಮ್ಮನವರ ಸ್ಮಾರಕ. ಇನ್ನು ಇಲ್ಲಿ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಎಲ್ಲ ಕಟ್ಟಿಸಿದ್ದಾರೆ. ನೋಡಿ, ಅವರ ಅಮ್ಮ ಮಗನ ಫೋಟೋ ಎಲ್ಲ ಎಷ್ಟು ಚೆನ್ನಾಗಿದೆ, ಎಲ್ಲ ದೇಗುಲ ಥರನೇ ಇದೆ. ನೋಡಿ, ಕಂಬಗಳು ಎಲ್ಲ ಫುಲ್ಲು ಅಕ್ಕಲ್ಲಿನಲ್ಲೇ ಎಲ್ಲ ಕೆತ್ತನೆ ಎಷ್ಟು ಚೆನ್ನಾಗಿ ಕಟ್ಟಿಸಿದ್ದಾರೆ. ನಾವು ಇಲ್ಲಿ ಹೋದರೆ ಒಂದು ದೇಗುಲಕ್ಕೆ ಹೋದಷ್ಟೇ ಭಾಸ, ಅಷ್ಟೇ ಇದಾಗುತ್ತೆ ಅನಿಸುತ್ತೆ, ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂತ ಅನಿಸುತ್ತೆ. ನೋಡಿ, ಅಮ್ಮ ಮಗನ ಫೋಟೋ. ಇನ್ನು ಇಲ್ಲಿ ಮುಗಿಸ್ಕೊಂಡು ಹೋದರೆ ಇನ್ನು ಒಳಗಡೆ ಇನ್ನು ತೋಟ, ಅವರಿದ್ದಂಥ ಮನೆ ಮತ್ತು ಅವ್ರ ಮನೆ ಒಳಗಡೆ ಫೋಟೋಗಳೆಲ್ಲ ಅದೇ ಥರನೇ ಹಾಕಿದ್ದಾರೆ. ನೋಡಿ, ತೋಟ ಇದು. ಇನ್ನು ಈ ತೋಟ ಅಂತೂ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೀವು ಒಂದು ಸತಿ ಹೋಗಿ ನೋಡಿ, ವಿಸಿಟ್ ಮಾಡಿ, ಗೊತ್ತಾಗುತ್ತೆ ಈ ತೋಟನ ಏನು, ಯಾಕೆ ತುಂಬ ಖುಷಿಯಾಗುತ್ತೆ ಈ ತೋಟ ನೋಡಿದ್ರೆ ಅನ್ನೋದನ್ನ ಮುಂದೆ ತೋರಿಸ್ತೀನಿ, ಬನ್ನಿ ನೋಡಿ. ನಾನಂತೂ ಈ ತೋಟ ನೋಡಿ ತುಂಬ ಖುಷಿಪಟ್ಟೆ. ಅವರು ಯಾವ ಥರ ಮಾಡಿಸಿದ್ದಾರೆ ಏನು ಅನ್ನೋದನ್ನ. ನಾವು ಹೋದರೆ ಅದು ಫಸ್ಟು ನೋಡಿದಾಗ ಅದು ತೋಟ ಅನಿಸಲ್ಲ, ಒಂಥರ ಪಾರ್ಕ್ ಥರ ಫೀಲ್ ಆಗುತ್ತೆ ಫಸ್ಟ್ ಹೋದಾಗ. ನೋಡಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅನ್ನೋದನ್ನ ನೋಡಿ ಹಾಗೆ ಮುಂದೆ ತೋರಿಸ್ತೀನಿ. ನೋಡಿ ಯಾವ ಥರ ಈ ಕಡೆ ಎಲ್ಲ ನೋಡ್ತಿದ್ರೆ ಒಂಥರ ಪಾರ್ಕ್ ಥರ. ಆ ಮಾಡಿಸಿರೋದು ಏನಕ್ಕೆ ಅಂದರೆ ಅಲ್ಲಿ ಕಲ್ಲು ಬಂಡೆಗಳು, ಅದು ಅದೆಲ್ಲ ಜಮೀನು ಕಲ್ಲು ಬಂಡೆಗಳು. ಅವರು ಅದನ್ನು ಕಲ್ಲು ಬಂಡೆ ಎಲ್ಲ ತೆಗ್ಸಿ ಏನೂ ಮಾಡಿಲ್ಲ, ಕಲ್ಲು ಬಂಡೆನೇ ಬಂಡೆ ಒಳಗಡೆನೇ ಅವರು ಅದನ್ನೇ ಡಿಸೈನ್ ಮಾಡಿ ಅದರೊಳಗಡೆನೂ ಕೂಡ ಗಿಡಗಳು ಹಾಕಿ ಎಲ್ಲ ಮಾಡಿಸಿದ್ದಾರೆ. ಇದನ್ನೇ ನಾನು ಹೇಳಿದ್ದು, ಏನಕ್ಕೆ ನನಗೆ ತೋಟ ತುಂಬ ಖುಷಿ ಆಯಿತು ನೋಡಿ ಅಂತ ಹೇಳಿದ್ದು. ನೋಡಿ ಹಾಗೆ ಇನ್ನೂ ಮುಂದೆ ಇದೆ, ತೋರಿಸ್ತೀನಿ ನೋಡಿ. ಕಲ್ಲು ಬಂಡೆಗಳು, ಆ ಬಂಡೆಗಳ್ನ ಅವರು ಎಲ್ಲ ಒಡೆಸಿ ಎಲ್ಲ ಲೆವೆಲ್ ಮಾಡಿಸ್ತಾರೆ ಜಮೀನ. ಇವ್ರು ಆ ಥರ ಮಾಡಿಸಿಲ್ಲ ನೋಡಿ. ಆ ಕಲ್ಲು ಬಂಡೆಲೇ ಗಿಡಗಳು, ಶೋ ಗಿಡಗಳಾಗಲಿ, ಎಲ್ಲ ಥರ ಹಣ್ಣು ಗಿಡಗಳಾಗಲಿ ಎಲ್ಲ ನೋಡಿ ಮನೆ ಕಟ್ಸಿದ್ದಾರೆ, ಅದು ಕೂಡ ಬಂಡೆ ಮೇಲ್ಗಡೆ. ನೋಡಿ ತುಂಬ ಖುಷಿ ಆಯಿತು ಮನೆ ಎಲ್ಲ ನೋಡಿ. ಈಗ ಎಲ್ಲ ಬಂಡೆ ಎಲ್ಲ ಒಡೆಸ್ಬಿಡ್ತಾರೆ, ಎಲ್ಲ ಲೆವೆಲ್ ಮಾಡ್ತಾರೆ ಜಮೀನು. ನೋಡಿ ಇದು ಮನೆ ಅವರಿರೋದು. ನೋಡಿ ಮನೆಯೊಳಗೂ ಅಷ್ಟೇ ಅವರು ಫೋಟೋಗಳಂತೂ ಯಾವ ಥರ ಹಾಕಿದ್ದಾರೆ ಅಂದರೆ ನೋಡ್ತಿದ್ರೆ ಎಲ್ಲರ ಜೊತೆ ನಟಿಸಿರುವಂಥ ಫೋಟೋಗಳು ಅವರು, ಮತ್ತು ಅಮ್ಮ ಮಗನ ಫೋಟೋಗಳು, ಅವರಿದ್ದಂಥ ಮನೆ ಇದು.
ನೋಡಿ, ಇದು ದೇವ್ರ ಮನೆ, ಅಲ್ಲೂ ಕೂಡ ಫೋಟೋ ಇಟ್ಟಿದ್ದಾರೆ. ನೋಡಿ, ಇದು ದೇವ್ರ ಮನೆ, ಅಲ್ಲೂ ಕೂಡ ಫೋಟೋ ಇಟ್ಟು ದೀಪ ಹಚ್ಚಿದ್ದಾರೆ. ನೋಡಿ, ಅವರಿದ್ದಂಥ ರೂಮು ಇಲ್ಲಿ ಮೇಲ್ಗಡೆ, ಅಲ್ಲಿ ಒಳಗಡೆಗೆ ಬಿಡ್ ಬಿಡಲ್ಲ. ನೋಡಿ, ಆ ಮೇಲ್ಗಡೆ ಹೋದರೆ ಅವ್ರ ತೋಟ ಮಧ್ಯದಲ್ಲಿ ಮನೆ ಇದೆ. ನೋಡಿ, ಸುತ್ತ ವ್ಯೂಸ್ ಈ ಥರ ಇದೆ. ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡೋದಕ್ಕೆ. ಅಲ್ಲಿರೋದಕ್ಕೂ ಅಷ್ಟೇ ಎಷ್ಟು ಇದಾಗುತ್ತೆ ಅಂದರೆ ನೋಡಿ, ಇಲ್ಲಿ ನೋಡಿ, ಇದು ಕಲ್ಲು ಬಂಡೆಗಳು, ಅದರಲ್ಲೇ ಎಲ್ಲ ಮೆಟ್ಲುಗಳು ಮಾಡಿದ್ದಾರೆ. ನೋಡಿ, ಅಲ್ಲಲ್ಲಿ ಶೋ ಗಿಡಗಳು ಮತ್ತು ಹೂವಿನ ಗಿಡಗಳು, ಹಣ್ಣು ಗಿಡಗಳು. ನಾವು ಇಲ್ಲಿ ಲೀಲಾವತಿ ಅಮ್ಮನವ್ರು ಇದ್ದಾಗ ಮುಂಚೆನೂ ಒಂದು ಸರಿ ಹೋಗಿದ್ದೀವಿ. ಅಲ್ಲಿ ತೋಟದಲ್ಲಿ ಇದ್ದಂಥ ಹಣ್ಣುಗಳೆಲ್ಲ ಕೊಟ್ಟಿದ್ದಾರೆ ನಮಗೆ. ನೋಡಿ, ಇಲ್ಲಿ ನೀರು ಏನು ಹೇಳಿದ್ದು ನಾನು ಆವಾಗಲೇ ಅಂದರೆ, ಇವ್ರ ತೋಟ ನೋಡಿ ನೋಡಿ ಮಳೆ ನೀರು ಬಂದಿದ್ದು ನೀರು ವೇಸ್ಟ್ ಆಗದೇ ಇರೋ ರೀತಿ ಅವ್ರು ಯಾವ ಥರ ಹೊಂಡಗಳು ಮಾಡಿದ್ದಾರೆ ನೋಡಿ. ಹಾಗೆ ತೋರಿಸ್ತೀನಿ. ಆ ಬಂಡೆಗಳು ಮಧ್ಯದಲ್ಲೂ ಕೂಡ ಎಲ್ಲ ಯಾವ ಥರ ಮಾಡಿದ್ದಾರೆ ನೋಡಿ. ಆ ಗಿಡಗಳು ನೋಡಿ, ಅಲ್ಲಿ ಆ ಬಂಡೆಗಳ ಮಧ್ಯದಲ್ಲೆಲ್ಲ ಒಂದೊಂದು ಗಿಡಗಳು ಹಾಕಿದ್ದಾರೆ. ಜಾಗ ಎಲ್ಲೂ ವೇಸ್ಟ್ ಮಾಡಿಲ್ಲ, ಎಲ್ಲೂ ಬಂಡೆ ತಗ್ಸಿಲ್ಲ. ನೋಡಿ, ನೀರು ಬಂದಿದ್ದ ನೀರೆಲ್ಲ ಅಲ್ಲೇ ನಿಲ್ಲೋ ಥರ ನೋಡಿ ಈ ಥರ ಮಾಡಿದ್ದಾರೆ. ಮಳೆ ನೀರೆಲ್ಲೂ ವೇಸ್ಟ್ ಆಗೋದಿಲ್ಲ, ಎಲ್ಲ ಅಲ್ಲೇ ನಿಂತ್ಕೊಳ್ಳೋ ಥರ ನಿಲ್ಸೋ ಥರ ಮಾಡಿದ್ದಾರೆ. ನಾನಂತೂ ತುಂಬ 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 ಖುಷಿಪಟ್ಟೆ ಈ ತೋಟ ನೋಡಿ. ಅವರು ನೋಡಿ ಈ ಥರ ಎಲ್ಲ ನೋಡಿ, ಎಲ್ಲ ಪೂರ್ತಿ ನೋಡಿ ಅಲ್ಲಿ ಬಂಡೆ ಅದೆಲ್ಲ ನೋಡಿ, ಬಂದಿದ್ದ ಮಳೆ ನೀರು ಅಲ್ಲಿ ಬಂದು ನಿಂತ್ಕೊಂಡು ಮುಂದೆನೂ ಮಾಡಿದ್ದಾರೆ ಎಲ್ಲ ಈ ಥರ ಎಷ್ಟು ಸುಮಾರು ಮಾಡಿದ್ದಾರೆ. ಈ ಥರ ಬಂದಿದ್ದ ನೀರೆಲ್ಲ ನಿಂತ್ಕೊಳ್ಳೋ ಥರ ಸುಮಾರು ಇದೇ ಥರನೇ ಮಾಡಿದ್ದಾರೆ ನೋಡಿ. ಅದೆಲ್ಲ ಫುಲ್ಲು ಬಂಡೆನೇ ಅದು ನೋಡಿ. ಆ ಬಂಡೆ ಮಧ್ಯದಲ್ಲಿ ನೋಡಿ, ನೀರೆಲ್ಲೂ ಕೂಡ ವೇಸ್ಟಾಗಿ ಹೋಗಬಾರ್ದು, ಆ ಥರ ಮಾಡಿದ್ದಾರೆ ನೋಡಿ. ಗಿಡಗಳು ನೋಡಿ, ಅವರು ಎಲ್ಲೂ ಜಾಗ ಏನು ವೇಸ್ಟ್ ಮಾಡೋದಾಗಲಿ ಬಂಡೆ ಕೊರ್ಸೋದಾಗಲಿ ಏನೂ ಮಾಡಿಲ್ಲ. ಜಾಗ ಎಲ್ಲೆಲ್ಲೈತೆ ಬಂಡೆ ಮಧ್ಯದಲ್ಲಿ ಅಲ್ಲೆಲ್ಲ ಒಂದೊಂದು ಹಣ್ಣಿನ ಗಿಡಗಳು, ಅದು ಶೋ ಗಿಡಗಳು ಎಲ್ಲ ಹಾಕಿದ್ದಾರೆ. ಇಲ್ಲಿ ಮತ್ತೆ ನೋಡಿ ನೇರಳೆಹಣ್ಣು ಗಿಡ ಐತೆ. ನಮಗಿಲ್ಲೇ ನೇರಳೆಹಣ್ಣು ಕೊಟ್ಟಿದ್ದರು ಒಂದ್ಸರಿ ತೋಟಕ್ಕೆ ಹೋಗಿದ್ದೋ ನೇರಳೆಹಣ್ಣು ಸೀಸನ್ನಲ್ಲಿ ನೇರಳೆಹಣ್ಣು ಕೊಟ್ಟಿದ್ದರು.
ದಾಳಿಂಬೆ ಹಣ್ಣು ಗಿಡ, ಸೀಬೆ ಗಿಡ, ಮಾವಿನ ಗಿಡ ನೋಡಿ. ಇದು ಒಂದು ದಿನ ಬೇಕಾಗುತ್ತೆ ಫುಲ್ಲು ಅವ್ರ ತೋಟ ಎಲ್ಲ ಸುತ್ಕೊಂಡು ನೋಡ್ಕೊಂಬರ್ಬೇಕು ಅಂದರೆ ನೀಟಾಗಿ ಹಣ್ಣಿನ ಗಿಡ ಎಲ್ಲ ನೋಡ್ಕೊಂಡು. ನೋಡಿ, ಮಳೆ ನೀರು ಬಂದಿದ್ದು ನೋಡಿ, ಮೇಲ್ಗಡೆ ನಾವು ಮುಂಚೆ ಎಂಟ್ರೆನ್ಸಿಂದ ನಡ್ಕೊಂಬಂದ್ವಲ್ಲ, ಅಲ್ಲಿಂದ ಬಂದು ಈ ಥರ ಇಲ್ಲಿಗೆ ಬರೋ ಥರ, ಇಲ್ಲಿಂದ ಸೆಕೆಂಡ್ ಕೆಳಗಡೆ ಈ ಥರ ಒನ್ ಬೈ ಒನ್ ತುಂಬ್ಕೊಂಡು ಹೋಗೋ ಥರ. ಮಳೆ ನೀರು ಬಂದಿದ್ದೆಲ್ಲ ಎಲ್ಲೂ ಫೋಲಾಗಲ್ಲ, ಎಲ್ಲ ಅಲ್ಲಿ ಸ್ಟೋರೇಜ್ ಮಾಡೋ ಥರ ಮಾಡಿದ್ದಾರೆ ನೋಡಿ. ಇದು ಈ ಥರ ಫುಲ್ಲು ವ್ಯೂಸ್ ಈ ಥರ ಇದೆ ಇಲ್ಲಿ ಎಂಟ್ರೆನ್ಸ್ ಹತ್ರ. ನೋಡಿದ್ರಲ್ಲ ನೋಡಿ, ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you friends.